ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬಿಜಾಡಿಯಲ್ಲಿ ಅನೂಪ್ ಪೂಜಾರಿ ಅಂತ ಹೇಳಿ ನಮ್ಮ ಒಂದು ಆರ್ಮಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂಥ ಬೆಳಗಾವಿ ಲೈಟ್ ಇನ್ಫೆಂಟ್ರಿ ಒಂದು ಇದರಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಮೊನ್ನೆ ಡಿಸೆಂಬರ್ 15ಕ್ಕೆ ಬಂದು ಎಲ್ಲ ಫ್ಯಾಮಿಲಿಯವ್ರ ಜೊತೆಯಲ್ಲಿ ಅವರು ಇದ್ದು, ಮೊನ್ನೆ ಒಂದು ಪೂಂಚ್ನಲ್ಲಿ 5 ಜನ ಸೋಲ್ಜರ್ಸನ್ನು ಕಳ್ಕೊಳ್ತೀವಿ. ಅದರಲ್ಲಿ ಒಬ್ಬರು ಅನೂಪ್ ಪೂಜಾರಿ ಅವರು. ಸರ್ಕಾರದಿಂದ ಎಲ್ಲ ಸಕಲ ಗೌರವಗಳೊಂದಿಗೆ ಈ ದಿನ ನಾವೆಲ್ಲ ಬಂದು ಅವರಿಗೆ ಒಂದು ಅಂತಿಮ ನಮನಗಳನ್ನು ಕೂಡ ಸಲ್ಲಿಸಿದ್ದೇವೆ. ಅವರು ಮನೆಯವರೊಂದಿಗೆ ಕೂಡ ಮಾತಾಡಿದ್ದೇವೆ. ಎಲ್ಲ ರೀತಿಯಲ್ಲೂ ಕೂಡ ಒಂದು ಘಟನೆಯಲ್ಲಿ ಬಹಳ ದುಃಖ ಆಗುವಂಥ ಸಂಗತಿಯಾಗಿದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಂದ ನಾವು ಅವರಿಗೊಂದು ಅಂತಿಮ ನಮನಗಳನ್ನು ಸೂಚಿಸ್ತೇವೆ. ಎಲ್ಲ ಗೌರವ ಆಧಾರಗಳಿಂದ ಅವರಿಗೆ ನಾವು ಒಂದು ಸತ್ಕಾರದ ಒಂದು ಇದನ್ನು ಕೂಡ ಕೊಟ್ಟಿದ್ದೇವೆ. ಧನ್ಯವಾದಗಳು.